Welcome back to one more evening vlog, guys. ಇವತ್ತು ಬಂದ್ಬಿಟ್ಟು ನನಗೆ ಚಿಕನ್ ಕರಿ ಮತ್ತು ರೈಸ್ ಆದರೆ ಕ್ರೇವಿಂಗ್ ಅನ್ನಿಸ್ತಾ ಇತ್ತು. ಸೊ ನಾನು ಇವತ್ತು ಗುಂಟೂರು ಚಿಕನ್ ಕರಿ ಮಾಡ್ಕೊತಾ ಇದ್ದೀನಿ. ಗುಂಟೂರು ಚಿಕನ್ ಕರಿ ಮಾಡೋದಕ್ಕೆ ಇಲ್ಲಿ ತೋರಿಸ್ತಿರೋ ಎಲ್ಲ ಇಂಗ್ರೀಡಿಯೆಂಟ್ಸು ಬೇಕಾಗುತ್ತೆ. ಸ್ಕ್ರೀನ್ಶಾಟ್ ತಗೊಳ್ಳಿ. ನಾನು ಇಲ್ಲೊಂದು ಪ್ಯಾನ್ಗೆ ಒಂದು 2 ಸ್ಪೂನ್ಸ್ ಆಯಿಲ್ ಹಾಕ್ಕೊಂಡು ಆನಿಯನ್ಸ್, ಗಾರ್ಲಿಕ್, ಜಿಂಜರ್ ಮತ್ತು ಹಸಿರು ಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ, ಟೊಮೆಟೊ ಎಲ್ಲ ಹಾಕ್ಕೊಂಡಾದರೆ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪೇಷನ್ಸಿಂದ ಎಲ್ಲಾನು ಒನ್ ಬೈ ಒನ್ ಹಾಕ್ಕೊತ ಹುರ್ಕೊಳ್ಳಿ, ಸೊ that taste ತುಂಬ ಚೆನ್ನಾಗಿರುತ್ತೆ ಗ್ರೇವಿದು. ಅದಾದಮೇಲೆ ಸ್ವಲ್ಪ ಗೋಲ್ಡ್ ಕಲರ್ ಆದಮೇಲೆ ನಾನೇನು ಮಾಡ್ತಿದ್ದೀನಿ, ಕೊಬ್ಬರಿ ಆ್ಯಡ್ ಮಾಡಿಕೊಂಡು ಗೋಡಂಬಿ ಮತ್ತು ಚಕ್ಕೆ, ಲವಂಗ ಇದೆಲ್ಲದನ್ನು ಇವಾಗ ಹಾಕ್ಕೊಂಡು ಅನದರ್ 1 ಮಿನಿಟ್ ಆದರೆ ನಾನು ರೋಸ್ಟ್ ಮಾಡ್ಕೊಳ್ತೀನಿ. ಅದನ್ನು ನಾವು ಪೇಸ್ಟ್ ಮಾಡ್ಕೋಬೇಕು ಹಾರಿದಾದ್ಮೇಲೆ. ಅದೇ ಟೈಮಲ್ಲಿ ನಾನು ಒಂದು ಕಡಾಯಿಗೆ ಒಂದು ಬೇ ಲೀಫ್, ಅದ್ರ ಜೊತೆಗೆ ಒಂದು ಚಿಕ್ಕ ಆನಿಯನ್ನ ಹಾಕ್ಕೊಂಡು ಅದ್ರೊಳಗಡೆ ನಾನು ಅದು ಚಿಕನ್ ಆ್ಯಡ್ ಮಾಡ್ತಿದ್ದೀನಿ. ಇಲ್ಲಿ 4 spoons of oil use ಮಾಡಿದ್ದೀನಿ, ಸಾರಿ ಹೇಳೋದು ಮರ್ತದೆ. ಅದಾದಮೇಲೆ ಉಪ್ಪು, ಅರಿಶಿನ, ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರದ ಪುಡಿ ಯಾಕೆಂದರೆ ಆಲ್ರೆಡಿ ನಾವು ಹಸಿರು ಮೆಣಸಿನ್ಕಾಯಿ ರುಬ್ಬೋದಕ್ಕೆ ಹಾಕ್ಕೊಂಡಿದ್ದೀವಿ ಅದಕ್ಕೆ. ಅದಾದಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು 4 ಮಿನಿಟ್ಸ್ ವಿತೌಟ್ ವಾಟರ್ನ ಕುಕ್ ಮಾಡಿದ್ರೆ ಒಂದು 50% ಕುಕ್ ಆಗುತ್ತೆ ಚಿಕನ್. ಆ ಟೈಮಲ್ಲಿ ನಾವು ರುಬ್ಬಿಟ್ಕೊಂಡಿರೋ ಮಸಾಲಾನ ಆ್ಯಡ್ ಮಾಡಿಬಿಟ್ಟು ನಮ್ಗೆ ಎಷ್ಟು ವಾಟರ್ ಬೇಕೋ ಅಷ್ಟು ವಾಟರ್ನ ಆ್ಯಡ್ ಮಾಡ್ಕೋಬೇಕು. ಈಗಲೇ ಆ್ಯಡ್ ಮಾಡಿ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ಒಂದು 15 ಮಿನಿಟ್ಸ್ ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ಟು 6 ಮಿನಿಟ್ಸ್ ಸಿಮ್ಮಲ್ಲಾದರೆ ಕುಕ್ ಮಾಡಬೇಕಾಗುತ್ತೆ. ಆವಾಗ ಚಿಕನ್ ಗ್ರೇವಿ ಅನ್ನೋದು ಕರೆಕ್ಟಾಗಿ ಕುಕ್ ಆಗಿರುತ್ತೆ, ಚಿಕನನ್ನು ಸೂಪರಾಗಿ ಕುಕ್ ಆಗಿರುತ್ತೆ. ನೋಡ್ಕೊಳ್ಳಿ, ನಿಮಗೆ ನೀವು ತೊಗೊಂಡಿರೋ ಚಿಕನ್ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಚಿಕನ್ ಎಷ್ಟು ಟೈಮ್ ಬೇಕು ಬೇಯೋದಕ್ಕೆ ಅಂತ. ಚಿಕನ್ ಎಲ್ಲ ಚೆನ್ನಾಗಿ ಕುಕ್ ಆಗಿದೆ ಅಂತ ನಿಮಗೆ ಅನಿಸಿದಾಗ ಲಾಸ್ಟಲ್ಲಿ ನಾವು ಕಸ್ತೂರಿ ಮೇಥಿ ಆ್ಯಡ್ ಮಾಡಿ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಇಳಿಸ್ಕೊಂಡ್ರೆ ಚಿಕನ್ ಗ್ರೇವಿ ರೆಡಿ. ನಾನಂತೂ ಇವತ್ತು ಅನ್ನಕ್ಕೆ ತಿಂದೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು ಇವತ್ತು. ಎವ್ರಿ ಟೈಮ್ ಸೇಮ್ ಅಳತೆ ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಟ್ರೈ ಮಾಡಿ ತಿಳಿಸಿ ನಿಮ್ಗೆ ಹೇಗೆ ಅನಿಸ್ತು ಅಂತ. ಅದಾದಮೇಲೆ ಮೇ ಬಿ ನನ್ನ ಮಗಳಿಗೆ ನಿದ್ದೆ ಬರ್ತಿರ್ಲಿಲ್ಲ ಅನಿಸುತ್ತೆ. ನೈಟಲ್ಲಿ ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿ ನನಗೆ ಸ್ವಲ್ಪ ಎಂಟರ್ಟೈನ್ ಮಾಡ್ತಿದ್ಲು. ಅದನ್ನೆಲ್ಲ ನೋಡಿಕೊಂಡು ನಾವಾದರೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀವಿ. ನಿಮಗೆ ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.